ಕೋಲಾರ ಜಿಲ್ಲೆಯ ಪ್ರಸಿದ್ಧ ದೇವಾಲಯವಾದ KGFನ ಶ್ರೀ ಪ್ರಸನ್ನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಈ ದಿನ ಅಂದರೆ 8ನೇ ತಾರೀಕಿಂದ 19ನೇ ತಾರೀಕುವರೆಗೂ ಬ್ರಹ್ಮರಥೋತ್ಸವ ನಡೆಯುತ್ತೆ. ಇದು ಜಗತ್ ಪ್ರಸಿದ್ಧವಾದಂಥ ಒಂದು ಬ್ರಹ್ಮರಥೋತ್ಸವ ನಮ್ಮ KGF ತಾಲೂಕಿನಲ್ಲಿ ನಡೆಯುವಂಥದ್ದು 13 ದಿನಗಳ ಕಾಲ. ಸೊ ಈ ದಿನ ಒಂದು ಅಲ್ಲಂದರೆ ಇಲ್ಲಿ ಎಲ್ಲ ದೇವಾಲಯಗಳಿಗಿಂತ ಈ ಒಂದು KGFನಲ್ಲಿ ಜನಾಂಗದ ವಯಸ್ಸು, ಕಮ್ಯುನಿಟಿ ವಯಸ್ಸು ಮಾಡ್ತಾರೆ. ಅದು ಒಂದು ವಿಶೇಷವಾಗಿರುವಂಥದ್ದು. ವಿಶೇಷವಾಗಿ 13 ದಿನಗಳ ಕಾಲನೂ ವಿವಿಧ ವಿವಿಧ ಕಾರ್ಯಕ್ರಮಗಳಾಗ್ಬೋದು ಮತ್ತು ಪಲ್ಲಕ್ಕಿಗಳಾಗ್ಬೋದು, ಇವೆಲ್ಲ ನಡೆಯುತ್ತೆ. ಇವೆಲ್ಲ ಜಗತ್ ಪ್ರಸಿದ್ಧವಾಗಿರೋದು ಇದು ಎಲ್ರಿಗೂ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಸೊ ಅಂಥ ಒಂದು ಕಾರ್ಯಕ್ರಮದಲ್ಲಿ ನಾನು ಈ KGF ತಾಲೂಕಿನ ದಂಡಾಧಿಕಾರಿಯಾಗಿ ಭಾಗಿಯಾಗಿರೋದು ನನ್ನ ಒಂದು ಸುದಿನ ಅಂತ ನಾನು ತಿಳ್ಕೊತೇನೆ. ಸೊ ಈ 13 ದಿನಗಳ ಕಾಲ ಏನೇನು ನಡೆಯುತ್ತೆ ಅನ್ನೋದ್ರ ಬಗ್ಗೆ ಈಗಾಗಲೇ ನೀವೆಲ್ಲ ತಿಳ್ಕೊಂಡಿದ್ದೀರಾ. ಅದನ್ನು ಪತ್ರಿಕೆಗಳನ್ನು ನಾವು ಹಂಚಿದ್ದೀವಿ. ಈ ಸಂಬಂಧ ಏನೇನು ಪ್ರಿಕಾಷನರಿ ಮೆಷರ್ಸ್ ತಗೋಬೇಕಂತ ನಾವು ಆಲ್ರೆಡಿ ಏನು 13 ದಿನ ನಡೆಯುತ್ತಾ ಆ ಒಂದು ಕಮ್ಯುನಿಟಿ ಜನಾಂಗದ ಅವರನ್ನ, ಮುಖಂಡರನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟ ಎಲ್ಲ ಇಲಾಖೆಗಳನ್ನ ಕರೆಸಿ ಪೂರ್ವವಾಗಿ ಒಂದು ಸಭೆಯನ್ನು ಮಾಡಿ ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಯಾಕಂತಂದರೆ ಈ ಒಂದು ನಡೆಯುವ ಬ್ರಹ್ಮರಥೋತ್ಸವ ಎಲ್ಲೂ ಏನು ಅಡಚಣೆಗಳು ಆಗಬಾರದು ಅನ್ನೋ ದೃಷ್ಟಿಯಿಂದ ಒಂದು ಬೆಸ್ಕಾಮ್ಗಾಗ್ಬೋದು, ಮುನ್ಸಿಪಲ್ಗೆ ಕ್ಲೀನಿಂಗ್ ವಿಷಯದಲ್ಲಿ ಆಗ್ಬೋದು, ಮತ್ತು ಈ ಟೆಂಪಲ್ ವತಿಯಿಂದ ನಡೆಯೋ ಎಕ್ಸಿಕ್ಯೂಟಿವ್ ಆಫೀಸರ್ಗೆ ಹೇಳಿದ್ದೀವಿ. ಇಲ್ಲಿ ಯಾವುದೇ ಒಂದು ಕಾರ್ಯಕ್ರಮಗಳು ಯಾವುದೇ ಒಂದು ಚ್ಯುತಿ ಇಲ್ಲದೆ ಆಯಾ ಸಮಯಕ್ಕೆ ಅದೇ ಥರ ನಡ್ಕೊಂಡು ಬರಬೇಕು ಅಂತ ಅದೇ ಥರ ಎಲ್ಲನೂ ಪಾಲನೆ ಮಾಡಲಿಕ್ಕೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ವಿ. ಅದೇ ಥರ ಮಾಡ್ತಾರೆ. ವರ್ಷಾನುಗಟ್ಟಲೆಯಿಂದ ನಡ್ಕೊಂಡು ಬಂದಿರುವಂಥ ಈ ಒಂದು ಇದನ್ನು ಈಗಲೂ ಅದನ್ನು ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿನ 13 ದಿನಗಳ ಕಾಲ, ಯಾಕಂದರೆ ಪಲ್ಲಕ್ಕಿ ಪ್ರತಿದಿನ ನಡೆಯೋದ್ರಿಂದ ಒಂದು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಇದಾಗುತ್ತೆ. ಅಂಥ ಟೈಮಲ್ಲಿ ಎಲ್ಲ ಕ್ಲೀನಿಂಗ್ ಪ್ರತಿದಿನ ಮಾಡಬೇಕು ಅಂತ ಈಗಾಗಲೇ ನಾನು ನಗರಸಭೆಯವರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ಅದೇ ಥರ ನಡ್ಕೊಂಡು ಬರುತ್ತೆ. ಸೊ ಈ ದಿನ ಎಲ್ಲ ಸಾರ್ವಜನಿಕರು ಈ ಒಂದು ನಡೆಯುವ 13 ದಿನಗಳ ಕಾಲ ನಡೆಯುವ ಬ್ರಹ್ಮರಥೋತ್ಸವದ ಎಲ್ಲನೂ ಪಾಲ್ಗೊಂಡು ಈ ಒಂದು ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವರ ಆಶೀರ್ವಾದವನ್ನು ಪಡೆಯಬೇಕಂತ KGF ನಾಗರಿಕರಲ್ಲಿ ನಾನು ಇದನ್ನು ಬೇಡ್ಕೊಳ್ತಾ ಇದ್ದೇನೆ.
ಟೆಂಡರ್ ಬಿಟ್ಟಾಗ ಯಾವ ರೀತಿ ನಿಯಮಗಳು ಇದಾವೆ ಅನ್ನೋದು.
ಟೆಂಡರ್ ಬಿಟ್ಟರೆ ನಾವು ಟೆಂಡರ್ ಇದರಲ್ಲಿ ಏನು ಪ್ರೊಫಾರ್ಮ ಏನಿದೆ ಅದ್ರ ಪ್ರಕಾರ ನಾವು ವಸೂಲಿ ಮಾಡಬೇಕು. ಅದಕ್ಕಿಂತ ಹೆಚ್ಚಾಗಿ ಮಾಡಿದ್ರೆ ನಾವು ಆ್ಯಕ್ಷನ್ ತಗೋತೀವಿ.
ಅಲ್ಲ, ಯಾವ ರೀತಿ ಅವ್ರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಾ? ಇದು ಸಾರ್ವಜನಿಕರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಾ?
ಈ ಥರ ತಗೊಂಡ್ರೆ ನಮ್ಗೆ ಕಂಪ್ಲೇಂಟ್ ಕೊಡಲಿ, ಇಮಿಡಿಯೇಟ್ ರದ್ದು ಮಾಡ್ತೀವಿ ಅದನ್ನು. ಅದನ್ನು ನಮ್ಮ ಗುತ್ತಿಗೆ ಏನು ಕೊಟ್ಟಿದ್ದೀವಿ, ಕಂಪ್ಲೇಂಟ್ಸ್ ಬಂದಲ್ಲಿ ಕೂಡಲೇ ನಾವು ಅವ್ರು ಕರೆದು ಏನಿದೆ ಅದು ರದ್ದು ಮಾಡ್ತೀವಿ ನಾವು ಅವ್ರ ಗುತ್ತಿಗೆ ಅವಧಿನ.
ಸರಿ, ಸಾರ್ವಜನಿಕರಿಗೆ ನೀವು ಏನು ಹೇಳಕ್ ಬಯಸ್ತೀರಾ ಸರ್ ಈ ಜಾತ್ರೆ ಸಂಬಂಧಪಟ್ಟಂತೆ?
ಯಾಕಂದರೆ ಇದು KGF ತಾಲೂಕಿನ ಸುಪ್ರಸಿದ್ಧ ದೇವಾಲಯವಾಗಿದ್ದು, ಇದು 90ನೇ ವರ್ಷದ ಬ್ರಹ್ಮರಥೋತ್ಸವವನ್ನು ನಡ್ಕೊಂಡು ಬರ್ತಾ ಇದೆ. ಹೀಗಾಗಿ ಇವತ್ತು ಪ್ರಾರಂಭದ ದಿನ. ವಿವಿಧ ದಿನಾಂಕಗಳಲ್ಲಿ ವಿವಿಧ ಸಮುದಾಯದವರು ಅವರವರ ಇದಕ್ಕೆ ತಕ್ಕಂತೆ ಪಲ್ಲಕ್ಕಿ ಆಗಲಿ ಉತ್ಸವಗಳಾಗಲಿ ಮಾಡ್ಕೊತ ಬರ್ತಾ ಇದ್ದಾರೆ. ಅದೇ ರೀತಿ ಇದೇ ತಿಂಗಳು 14/3/2025ರಂದು ಸರ್ಕಾರದ ವತಿಯಿಂದ ಬ್ರಹ್ಮರಥೋತ್ಸವ ನಡೀತದೆ. ಹಾಗೂ ಕೂಡ ಜನರು, ಸಹಸ್ರಾರು ಜನರು ಬಂದು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವರ ಆಶೀರ್ವಾದಕ್ಕೆ ಪಾತ್ರರಾಗುತ್ತಾರೆ.
ಸರ್, ಇವಾಗ ಕುಡಿಯುವ ನೀರು ವ್ಯವಸ್ಥೆ, ಶೌಚಾಲಯಗಳು ಈ ರೀತಿ ಏನು?
ಅದೆಲ್ಲ ಬಂದು ಮೊನ್ನೆ ನಾವು ಪೂರ್ವ ಸಿದ್ಧತೆಯಲ್ಲಿ ನಾವು ನಮ್ಮ ತಾಲೂಕು ದಂಡಾಧಿಕಾರಿಗಳು ಎಲ್ಲ ಇಲಾಖೆಗಳು ಕರೆಸಿ ಅವರಿಗೆಲ್ಲ ಸಾಕಷ್ಟು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಮುನ್ಸಿಪಲ್ ಕಡೆಯಿಂದ, ಬೆಸ್ಕಾಂ ಕಡೆಯಿಂದ ಏನಾಗಬೇಕು ಅದು, ಮತ್ತು ಫಾರೆಸ್ಟ್ ಮರ ಕಡಿಯೋದ್ರಿಂದಾಗಲಿ, ಮತ್ತು ರೋಡ್ ಅದು ಕೂಡ ಇದು ಮಾಡೋಕ್ಕೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಅದರಂತೆ ಎಲ್ಲ ಇಲಾಖೆಗಳು ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ.
ಸರ್, ಇದು ದೇವಸ್ಥಾನದ ಒಳಭಾಗದಲ್ಲಿ ಹಿಂಭಾಗದಲ್ಲಿ ಈ ಶೌಚಾಲಯಗಳು ಸರಿ ಇಲ್ಲ ಅಂತೇಳಿ ಒಂದು ಆರೋಪ ಇತ್ತು. ಅದಕ್ಕೆ ಆರ್ಡರ್ ಆಗಿ ಏನು ಮಾಡಿದ್ದೀರಾ ಅನ್ನೋದು?
ಅದಕ್ಕೆ ಈಗ ಏನೀಗ ಪ್ರಸ್ತುತ ನಮ್ಮ ದೇವಾಲಯದಲ್ಲಿದೆ ಅದು ಅಷ್ಟು ಸಾಕಷ್ಟು ಇದಿಲ್ಲ. ಹಾಗಾಗಿ ನಮ್ಮ ತಾಲೂಕು ದಂಡಾಧಿಕಾರಿಗಳು ಮುನ್ಸಿಪಲ್ನವ್ರಿಗೆ ಒಂದು 4 ಮೊಬೈಲ್ ಟಾಯ್ಲೆಟ್ಸ್ನ ಅಳವಡಿಸಿ ಅಂತ ಹೇಳಿದ್ದಾರೆ. ಅವರು ಕೂಡ ಒಪ್ಕೊಂಡಿದ್ದಾರೆ, ಮಾಡ್ತಾರೆ.